ನಾನು ಪಂಡಾಳಿ ಪಂಡಾಳಿಯಿಂದ ತಿಳ್ಕೋದಕ್ಕೆ ಮದುವೆ ಆಗದೆ ನನ್ನ ತಮ್ಮ ಒಮ್ಮನೆಯ ನಾವು ನಾಲ್ಕು ನಾಲ್ಕು ಜನ ಅಕ್ಕ ತಂಗಿಯರು ಅಂಥದ್ರಲ್ಲೂ ಕೂಡ ನಾವು ನನ್ನ ತಮ್ಮಗೆ ಶೈವಾಗಿರ್ತಿದ್ದೋ ಅಂಥದ್ರಲ್ಲಿ ವರ್ಷ ಆಯಿತು ಬೋರ್ ತಗ್ಸಿ ಅವನು ನಮ್ಮ ಅಪ್ಪನ ಜಮೀನಲ್ಲಿ ಬೋರ್ ತಗ್ಸಿರೋದು ಬೋರ್ ತಂಗ್ಸಿರೋದ ಅದು ಕೇಬಲ್ ಬಿಡಬೇಡಿ ಅಂತ ಅಂದ್ಬಿಟ್ಟು ಇವರು ಗಲಾಟೆ ಮಾಡ್ತಿದ್ರು ಯಾತ ಕೊಡಬೇಡಿ ಅಂತಂದ್ರೆ ನಮ್ಮದೇ ನಿಮ್ಮದು ಬೋರು ಹತ್ತಾವೇ ಕೊಡಬೇಡಿ ಅಂತ ಹೇಳಿದ್ರು ಅದಕ್ಕೆ ನಿಮ್ಗೋರ್ಗು ನಮ್ಮೋರ್ಗು ಏನು ನಮ್ಮಲ್ಲೇ ನಾವು ತಂದಿಸ್ಬೇಡವಿ ಅಂತ ಹೇಳಿದೆವು ನೀನು ಅದು ಹೆಂಗೆ ಬಿಟ್ಟು ಬಾಯಿ ಹೊತ್ತು ಇವ್ನ ಪಲೇ ಮಾಡ್ತೀನಿ ಅಂತ ನನ್ನ ತಮ್ಮನ್ಗೆ ಎದ್ಸೋರಿ ಎದ್ಸೋದಕ್ಕೆ ನಾವೇನು ಮಾಡ್ದೆವು ಇವು ನನ್ನ ತಮ್ಮ ಏನು ಮಾಡ್ದೆ ಅಕ್ಕಿರ್ಗೆಲ್ಲ ಹೇಳ್ದೆ ಅಕ್ಕಿಗೆಲ್ಲ ಹೇಳಿದ್ಮೇಲೆ ನಾನು ನನ್ನ ತಂಗೇ ಹೋದವು ಹೊಲ್ತಕೆ ಹೋದಾಗ ನನ್ನ ತಮ್ಮನಿಗೆ ಮಜ್ಜು ತಗೊಂಡು ಬರ್ತಿದ್ದ ಒಡೆಯಕ್ಕೆ ಅಂತ ತಮ್ಮನ ತಮ್ಮ ಮಗ ಅವನಿಗೆ ನಮ್ಮ ಚಿಕ್ಕಪ್ಪನ ಇದು ಚೇತು ಅಂತ ಕುಮಾರನ ಮಗ ಚೇತು ಅಂತ ಅವನು ಮಲ್ಸಿ ತಗೊಂಡು ಬರ್ತಿದ್ದ ನನ್ನ ತಮ್ಮ ಒಡ್ಗೊಳ್ತಾನಿಲ್ಲ ಅಂತ ಅಂದ್ಬಿಟ್ಟು ನಾನು ಮುದ್ದೆ ಹೋದೆ ನನ್ನ ತಮ್ಮನಿಗೆ ತಮ್ಮೆ ಒಡೆಯಿಟ್ಟು ನನ್ನ ತಲೆ ಆವಾಗ ಏನಾಯಿತು ಅಂತ ಗೊತ್ತಿಲ್ಲ ನನಗೆ ನನಗೆ ಬಂದು ಆಸ್ಪತ್ರೆಗೆ ನನಗೆ ತಮ್ಮಗೆ ಬರೀ ಅನ್ನೋದು ಬೇಲ್ ಅನ್ನೋದು ಇಷ್ಟೆಲ್ಲ ಕಲೆ ಕೊಡ್ತಾವ್ರೆ ಏನೋ ನಮ್ಮ ತಮ್ಮ ಹಚ್ಚಕಟ್ಟಾಗಿರಿ ಅಂತ ನಾವು ಕೇಳ್ಕೊತಾ ಇದ್ದೀವಿ ಇವರು ಬರೀ ಮತ್ ತಕೊಂಡು ಓಡಾಡೋದು ಒಳ್ಳೆಯ ಮಾಡ್ಬಿಟ್ಟು ನಾನು ಬೇರೆ ಹೊಯ್ತೀನಿ ಅಂತ ಹೇಳೋ ಈಗ ಎಲ್ಲ ಅದಕ್ಕೋಸ್ಕರ ನಾನು ತಮ್ಮನ್ನು ಏನ್ ಅಂತ ನಾವು ಹೋಗೋಣಕ್ಕೆ ನಮಗೆ ಬಸ್ಸಲ್ಲಿ ಹೊಡೆದಿರೋದವ್ರು ಅದಕ್ಕೆ ನಾವು ಎದುರು ನನ್ನ ತಮ್ಮ ಹೋದ ನೀವು ನನಗೆ ಹೊಡೆದಿ ಈ ಥರ ತಲೆ ಹೇಳ್ತಾವ್ರಿ

ಈಗ ನಮ್ಗೆ ಇಷ್ಟ ಮಾಡೋರು ಏನು ಮಾಡ್ತಾರೆ ಅಂತ ಗೊತ್ತಾಯ್ತು ಇರೋಣ ಅಕಸ್ಮಾತ್ ಕೊಲೆ ಮಾಡ್ಬಿಟ್ಟು ನಾನು ಗೆದ್ಕೋತೀನಿ ನಾನು ಕೇಸನ್ಗೆ ಹೋಗ್ತೀನಿ ಅಂತ ನಾವ್ ಏನ್ ಮಾಡೋದು ಕೊಡ್ಬೇಕು ಸರ್ ನಮ್ಗೆ ಎಷ್ಟು ನಮಗೆ ಇಷ್ಟೊಂದು ಕೊಲೆ ಕೊಡ್ತಾವ್ರಲ್ಲ ನಾವು ಅವ್ರ ಜಮೀನ್ಗೆ ಹೋಗಿಲ್ಲ ನಮ್ಮ ಮಕ್ಕಳ ಜಮೀನಲ್ಲಿ ನಾವು ಮಾಡ್ಕೋತ ಇದ್ರು ನಮಗೆ ರಕ್ಷಣೆ ಕೊಡ್ತಾ ಇಲ್ಲ ಅವ್ರು ನಮ್ದು ಇಲ್ಲಿ ನಮಗ್ ಬಂದ